ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸ್ಯಾಂಡಲ್ವುಡ್ಗೆ ಇದೀಗ 6 ಅಡಿ ಕಟೌಟ್ ಎಂಟ್ರಿ ಆಗಿದೆ. ಯಾರಪ್ಪ 6 ಅಡಿ ಕಟೌಟ್ ಅನ್ನೋ ಪ್ರಶ್ನೆ ಖಂಡಿತ ನಿಮಗೆ ಇದ್ದೇ ಇರುತ್ತೆ. ಮ್ಯಾಂಗೋ ಮಚ್ಚ ಅಂತ ಹೇಳ್ಕೊಂಡು ನಮ್ಮ ಮಚ್ಚ ಬರ್ತಾ ಇದ್ದಾರೆ. ಯಾರದು ಮ್ಯಾಂಗೋ ಮಚ್ಚ? ಆಲ್ರೆಡಿ ನಿಮ್ಗೆ ಮ್ಯಾಟ್ರ್ ಗೊತ್ತಾಗಿದೆ. ನಮ್ಮ ಕಿಚ್ಚ ಸುದೀಪ್ ಅವರ ಅಕ್ಕನ ಮಗ ಸಂಚಿತ್ ಸಂಜೀವ್ ಅವರು ಗ್ರ್ಯಾಂಡ್ ಆಗಿ ಎಂಟ್ರಿ ಆಗಿದ್ದಾರೆ. ರೆಟ್ರೋ ಲುಕ್ನಲ್ಲಿ ಜನ ಅಂತೂ ಅದ್ಭುತವಾಗಿ ಅವರನ್ನು ಒಪ್ಕೊಂಡಿದ್ದಾರೆ, ಅಪ್ಕೊಂಡಿದ್ದಾರೆ. ಇವತ್ತು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ಸರ್, ಹೇಗಿದ್ದೀರಾ? Happy birthday.
Thank you so much, ma'am. ಎಂಥ ಇಂಟ್ರೊಡಕ್ಷನ್ ಕೊಟ್ಟರಿ ನೀವಂತೂ. ಬಟ್ ಯಾ, ಖುಷಿ ಆಗ್ತಾಯಿದೆ ಖಂಡಿತವಾಗ್ಲೂ. ನೀವು ಹೇಳ್ದಂಗೆ there's been some good response for the teaser. Yeah, ಇನ್ನೂ ಡೈಜೆಸ್ಟ್ ಆಗ್ತದೆ ಅವೆಲ್ಲ.
ಓಕೆ, ನನಗೇನು ಡಿಫ್ರೆನ್ಸ್ ಅಂತ ಅನಿಸ್ತಾ ಇಲ್ಲ. ಎಲ್ಲ ಸುದೀಪ್ ಸರ್ ಜೊತೆ ಮಾತಾಡ್ತಿದ್ದೀನಿ, ನನ್ನ ಹತ್ರ ಫೀಲ್ ಆಗ್ತಿದೆ. ಯಾಕಂತೇಳಿದ್ರೆ ಆ ಕೂತಿರೋ ಸ್ಟೈಲ್ ಆಗಿರ್ಬೋದು, ಆ ಹೈಟ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಎಲ್ಲವೂ ಕೂಡ ಸುದೀಪ್ ಸರ್ ಅಂತಲೇ ಅನ್ನಿಸ್ತಾ ಇದೆ ನನಗೆ. ಸರ್, ಎಲ್ಲರೂ ಮೇ ಬಿ ಎಲ್ಲರೂ ಹೇಳಿರ್ತಾರೆ ನಿಮಗೆ ಈ ಸೇಮ್ ಸುದೀಪ್ ಸರ್ ಥರ ಕಾಣ್ತೀಯಾ ಅಂತ. ಅದನ್ನೇನೋ ಮಾತಾಡಬಹುದಾ ಅಂತ ಹೇಳಿ.
I mean, it's a family trait ಅಷ್ಟೇ, ನಾವು ಬೇರೆ ಏನೋ ಹೇಳೋಕ್ಕಾಗಲ್ಲ. ಬಟ್ ಹುಟ್ಟು ಬೆಳೆದಿದ್ದೆಲ್ಲ ಅವ್ರ ಜೊತೆನೆ. ಸೊ ಅದು ಅನ್ಕಾನ್ಷಿಯಸ್ಲಿ ಕೆಲವು ಟ್ರೇಟ್ಸು, ಕೆಲವು ಮ್ಯಾನರಿಸಮ್ಸ್ ಅದು ಬಂದೇ ಬರುತ್ತೆ. ಅದು ಬೇರೆ ಅವ್ರು ಅಂದರೆ ಇಷ್ಟು ಸಿನಿಮಾ ನೋಡ್ಕೊಂಬಂದು somewhere it's just coming to me. ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಒಂಥರ ಚಾಲೆಂಜ್. ಆ ಒಂದು ಶ್ಯಾಡೋನ ಬಿಟ್ಟು ಹೊರಗಡೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡೋದು it's a very big challenge, especially for the character. So yeah, ಅದೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ to come out of and to make something for myself, yes, also.
Okay, ಕಣ್ಣು ಕೂಡ ಕಾಡುತ್ತೆ ಸರ್ ಸುದೀಪ್ ಸರ್ ಥರ, ಎರಡು ಕಣ್ಣು ಕೂಡ.
ಹೌದಾ? ಇದು ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು.
ಯಾರು ಹೇಳಿಲ್ಲ ಹಾಗಾದ್ರೆ?
ಇಲ್ಲ, ಇದು ಯಾರು ಹೇಳಿಲ್ಲ. ಆ್ಯಕ್ಚುಲಿ ಈ ಥರ ಕಣ್ಣು ನಮ್ಮ ಫ್ಯಾಮಿಲಿಲಿ ಯಾರಿಗೂ ಇಲ್ಲ.
ಸ್ವಲ್ಪ ಸುದೀಪ್ ಸರ್ ಸ್ವಲ್ಪ ಲೈಟಾಗಿ ಕಾಣಿಸೋದಂಗೆ ಕಾಣಿಸೋದು.
ಥರ ಉದ್ದ. No, maybe first time.
ಹೌದಾ? May be ನನ್ನ ಕಣ್ಣಿಗೆ ಕಾಣಿಸ್ತೇನೋ. ಸರ್, ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಮ್ಯಾಂಗೋ ಪಚ್ಚ ಟೈಟಲ್ ಈಗ ರಿವೀಲ್ ಆಗಿರುವಂಥದ್ದು ಒಂಥರ ಕೇಳೋದಕ್ಕೆ ಒಂಥರ ಚೆನ್ನಾಗಿದೆ. ರೆಟ್ರೋ ಲುಕ್ನಲ್ಲೂ ಕೂಡ ನಿಮ್ಮದೊಂದು ಹವಾ ದೊಡ್ಡ ಮಟ್ಟದಲ್ಲೇ ಇದೆ ಅಂತ ಅನಿಸುತ್ತೆ. ಈ ಸಿನಿಮಾದ ಬಗ್ಗೆ ಹೇಳೋದಾದರೆ, ಏನೋ ಮೈಸೂರನ್ನು ಡಿಫ್ರೆಂಟಾಗಿ ತೋರಿಸುವಂಥ ಪ್ರಯತ್ನವನ್ನು ಈ ಸಿನಿಮಾ ಮೂಲಕ ಮಾಡ್ತಾ ಇದ್ದೀರಾ. ಹಲವಾರು ರೀತಿಯ ಮೈಸೂರಿನಲ್ಲಿ ನಾವು ನೋಡಿದ್ದೀವಿ ಬೇರೆ ಬೇರೆ ಸಿನಿಮಾಗಳಲ್ಲಿ, ಬಟ್ ಇದು ಕಂಪ್ಲೀಟ್ ವಿಭಿನ್ನವಾಗಿರುತ್ತೆ ಅನ್ನೋದು ಮ್ಯಾಟ್ರ್ ನಮ್ಗೆ ಗೊತ್ತಿರುವಂಥದ್ದು. ಇದ್ರ ಬಗ್ಗೆ ಮಾತಾಡೋದಾದರೆ.
Yeah, completely. ಅಂದರೆ ಸಿ, ಈ ಎಂಟೈರ್ ಸಿನಿಮಾ ಬಂದ್ಬಿಟ್ಟು 98 ಟು 2011ರಲ್ಲಿ ನಡೆಯೋ ಕತೆ ಇದು. ಹಲವಾರು ಅಂದರೆ ತುಂಬ ಸಿಚುವೇಶನ್ಸ್ ನಡೆದಿರೋದು, ಮೈಸೂರಲ್ಲಿ ನಡೆದಿರೋ ಸಿಚುವೇಶನ್ನ ತೊಗೊಂಬಿಟ್ಟು ಒಂದು ಕ್ಯಾರೆಕ್ಟರಿಗೆ ಹಾಕಿದ್ದೀವಿ, ಅದೇ ಪಚ್ಚ. ಸೊ ಆ ಒಂದು it was a very transformative time ಮೈಸೂರಿಗೂ. ಅಂದರೆ ಅದು ಒಂದು ಕಡೆ ಫುಲ್ ಸಿಟಿನೂ ಅಲ್ಲ, ಒಂದು ಕಡೆ ಟೌನು ಅಲ್ಲ. ಆ ಟ್ರಾನ್ಸ್ಫಾರ್ಮೇಟಿವ್ ಟೈಮಲ್ಲಿ ಇವು ಪಚ್ಚ ಏನು ಮಾಡ್ದ ಮೈಸೂರಲ್ಲಿ, ಅವನದು ಛಾಪ್ ಹೆಂಗಿಟ್ಟ ಮೈಸೂರಲ್ಲಿ ಅನ್ನೋದೇ ಕತೆ. ಆ್ಯಂಡ್ ನಮಗೆ ಇರೋ ಮೇಜರ್ USP ಬಂದ್ಬಿಟ್ಟು ನಮ್ಮ ಟೈಮ್ ಪೀರಿಯಡ್. ಮೈಸೂರನ್ನ ಸುಮಾರು ಜನ ನೋಡ್ಬಿಟ್ಟಿದ್ದಾರೆ, ಮೈಸೂರನ್ನ ತೋರಿಸ್ಬಿಟ್ಟಿದ್ದಾರೆ ಮೈಸೂರನ್ನ ಅಂದರೆ. ಬಟ್ ಖಂಡಿತವಾಗ್ಲೂ ಒಂದು ಬೇರೆ ರೀತಿಯಲ್ಲಿ ನಮ್ಮ ಎಂಟೈರ್ ಟೀಮ್ ಬಂದ್ಬಿಟ್ಟು ಮೈಸೂರವರೇ, ರೈಟರು ಮೈಸೂರು, ಡೈರೆಕ್ಟರು ಮೈಸೂರವರೇ. ಸೊ ಆ ಒಂದು we are trying to show something very different of Mysore.
ಇದ್ದಿದ್ದನ್ನೇ we want to show it in a much more bigger way, much more expansive way. So yeah, ನನಗೆ main USP of our movie is the time period and how to show Mysore.
Okay, maybe Huccha cinema ಮೂಲಕ ಸರ್ ಮಾಡಿದಂಥ ಸಾಧನೆ ಎಲ್ರಿಗೂ ಗೊತ್ತಿದೆ. ಆ ಹುಚ್ಚ ಕತೆಗಳನ್ನ ಹಿಂದೆ ಮುಂದೆ ಏನೇನಾಯಿತು ಅಂತ ಅವರ ಮಾತುಗಳು ಕೇಳುವಾಗಲೇ ನಮ್ಗೆ ಅಬ್ಬ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಸರ್ ಅಂತ ಅನಿಸಿದೆ. ನಿಮ್ದು ಇಲ್ಲಿ ನೋಡಿದ್ರೆ ಒಂಥರ ಪಚ್ಚ, ಮೇ ಬಿ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಪಚ್ಚ ಅಂತಲೇ ಗುರುತಿಸುವಂಥ ಎಲ್ಲ ಸಾಧ್ಯತೆಗಳಿದೆ ಅಂತ ಅನಿಸುತ್ತೆ. ಇದ್ರ ಬಗ್ಗೆ ಹೇಳೋದಾದರೆ ಸರ್?
ಇದು ಆ್ಯಕ್ಚುಲಿ ಎಂಥ ಕೋಇನ್ಸಿಡೆನ್ಸ್ ಅಂದರೆ, ಈ ಕತೆ ಬಂದ್ಬಿಟ್ಟು ಬರ್ದಿರೋದು ಒಂದು 5 ವರ್ಷ ಆಯಿತು ಆಲ್ಮೋಸ್ಟ್. ನನಗೆ ಆವಾಗ ಈ ಸೀನಲ್ಲೇ ಇರಲಿಲ್ಲ ನಾನು. ಈ ಪಿಕ್ಚರ್ ಮಾಡಬೇಕನ್ನೋ ನನಗೆ ವಿವೇಕ್ ಯಾರು, KRG ಅವ್ರು ಯಾರು, ನನಗೆ ಯಾರ್ದು ಪರಿಚಯ ಏನೂ ಇರಲಿಲ್ಲ. ನಾನಿನ್ನೂ ಆ ಟೈಮಲ್ಲಿ ಅಂಬಿ ನಿಂಗೆ ವಯಸ್ಸಾಯ್ತೋ ಮಾಡ್ತಾಯಿದ್ವಿ ಆ ಟೈಮಿಗೆ. ಸೊ ಇವ್ರು ಬಂದು ಹೇಳಿದ್ರು, ಅಂದರೆ ಒಂದಿನ ನನಗೆ ಫೋನ್ ಮಾಡಿ ಹೇಳಿದ್ರು ಕಾರ್ತಿಕ್ ಅವರು. ಕಾರ್ತಿಕ್ ಸರ್ ಬಂದ್ಬಿಟ್ಟು ಈ ಥರ ಒಂದು ಸ್ಕ್ರಿಪ್ಟ್ ಇದೆ, ಬಂದು ಕೇಳು ಅಂತ. ಕೇಳ್ತಾ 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 ಅವರೇ ಹೇಳಿದ್ರು, ಸೊ ಪಚ್ಚ ಹೆಂಗೆ? ನಾನು ಒಂದು ನಿಮಿಷ, ಪಚ್ಚ ಯಾರು ಇದರಲ್ಲಿ? ಅಲ್ಲ, ನೀವೇ ಪಚ್ಚ ಅಂತ, ನೀವೇನು ಬೇಕಂತ ಹೆಸರು ಇಟ್ಟರೆ? Is like, ಇಲ್ಲ ಸರ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 4 ವರ್ಷದ ಹಿಂದೆ ಬರೆದಿರೋ ಕತೆ ಇದು. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಧನಂಜಯ ಅವ್ರಿಗೆ ಕತೆ ಹೇಳಿದ್ದು. So they had worked a lot around this thing and Vivek and him are very close friends. So Pachcha was written for him. And ನನಗೆ ಅದು ಅಲ್ಟಿಮೇಟ್ ಕೋಇನ್ಸಿಡೆನ್ಸ್, ಅದು ನಿಜವಾಗ್ಲೂ ಅಲ್ಟಿಮೇಟ್ ಕೋಇನ್ಸಿಡೆನ್ಸ್. ನಾನು ಹೇಳ್ದೆ, ನಿಜವಾಗ್ಲೂ ನೀವೆಲ್ಲರೂ ರೆಡಿ ಇರಿ, ಪ್ರೆಸ್ ಕೇಳೇ ಕೇಳ್ತಾರೆ, ಜನ ಕೇಳೇ ಕೇಳ್ತಾರೆ, ಏನು ಬೇಕಂತ ಇದು ಮಾಡಿದ್ರ ಪಚ್ಚ ಕಿಚ್ಚ ಅನ್ನೋದು. But it was absolutely coincidence.
Okay,
And ಅದು ಹೋಗ್ತಾ ಹೋಗ್ತಾ ಜನ ಅದನ್ನ ಸ್ಟಿಕ್ ಆನ್ ಆಗ್ಬಿಟ್ಟು ನನ್ನ ಆ ಥರ ಒಂದು ಪಚ್ಚ ಅನ್ನೋ ಒಂದು ಕರೆದ್ರೆ I think our cinema has won.
super. February 5 ನಿಮ್ಮ ಹುಟ್ಟುಹಬ್ಬ. ಹುಟ್ಟುಹಬ್ಬಕ್ಕೆ ನಿಮ್ಮ ಮಾವನ ಗಿಫ್ಟ್ ಏನಿತ್ತು, ಯಾವ ರೀತಿಯ ಸಲಹೆ ಸೂಚನೆಗಳನ್ನು ನಿಮಗೆ ಕೊಡ್ತಾರೆ? ಯಾಕಂದರೆ ಕೊಟ್ಟೇ ಕೊಡ್ತಾರೆ, ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಅವ್ರು ಹೇಳ್ಬಹುದು. ಪ್ರಯತ್ನ ನಿಮ್ಮದಾಗಿರುತ್ತೆ, ಪ್ರಯತ್ನ ನೀವು ಪಟ್ಟರೆ ಅವ್ರು ಎಷ್ಟೇ ಸಲಹೆ ಕೊಟ್ಟರು ಕೂಡ ನಿಮ್ಮ ಪ್ರಯತ್ನ ಇರುತ್ತೆ. ಅವರ ಸಲಹೆ ಸೂಚನೆಗಳು ಹೇಗಿತ್ತು? ಆ್ಯಂಡ್ ಏನಾದರೂ ಗಿಫ್ಟ್ ಕೊಟ್ರಾ? ಗಿಫ್ಟ್ ಕೊಡೋದಂದರೆ ಸ್ವಲ್ಪ ಸರ್ಪ್ರೈಸ್ ಕೊಡೋದ್ರೆಲ್ಲ ಕಿಚ್ಚ ಸರ್ ಸ್ವಲ್ಪ ಯಾವತ್ತೂ ಕೂಡ ಭಿನ್ನ ಅಂತಲೇ ಹೇಳ್ಬೋದು. ಏನೇನು ಗಿಫ್ಟ್ ಕೊಟ್ಟರು, ಅಮ್ಮ ಏನು ಗಿಫ್ಟ್ ಕೊಟ್ಟರು ಅಂತ ಹೇಳಿ.
ಗಿಫ್ಟ್ ಅಂತ ಏನು ಕೊಟ್ಟಿಲ್ಲ ಮ್ಯಾಮ್. ಅಂದರೆ ಬಟ್ ನಿನ್ನೆ ರಾತ್ರಿ ಒಟ್ಟಿಗೆ we all celebrated our birthday together. Karthik sir, Yogi sir, ಅಂದರೆ ಆ producers was there, Vinay ಅವ್ರು ಬಂದಿದ್ದರು, ಬಿಗ್ ಬಾಸ್ ವಿನಯ್ ಅವ್ರು ಬಂದಿದ್ದರು, ಸುಮಾರು ಜನ ಇದ್ದರು. ನಮ್ಮ ಅಂದರೆ ಒಂದು ನಮ್ಮ entire team was there. That was nice. I think that was a great gift to bring in the new year. ಒಳ್ಳೆ ಕೇಕ್ ಗೀಕೆಲ್ಲ ಮಾಡಿ ಒಳ್ಳೆ ಊಟ ಕೊಡಿಸಿದ್ರು. So that was a thing. ನನಗೆ ಆ್ಯಕ್ಚುಲಿ ಗಿಫ್ಟ್ ಅನ್ನೋದು ಆ್ಯಕ್ಚುಲಿ ನನಗೆ ಇವತ್ತು ಸಿಕ್ಕಿದ್ದು. ಬಂದ ತಕ್ಷಣ ನಾನು ಹೋಗ್ಬಿಟ್ಟು ನಮ್ಮ ಅಮ್ಮಮ್ಮನ ಮುಂದೆ, ಫೋಟೋ ಮುಂದೆ I just took her blessings. ಒಳಗಡೆ ಬಂದ ತಕ್ಷಣ ನನಗೆ ತಾತ ಒಂದು ಫೋಟೋ ಕೊಟ್ಟರು. ನನ್ನ ಇದು ಆಲ್ಮೋಸ್ಟ್ 9 ವರ್ಷದ ಹಳೆ ಫೋಟೋ ಇದು. ನಮ್ಮ ಅಮ್ಮಮ್ಮ ನನಗೆ ಕೇಕ್ ತಿನ್ನಿಸ್ತಾ ಇರೋದು. ಅದು ಯಾವ ಬರ್ತ್ಡೇ ಎಲ್ಲಿ ತೆಗ್ಸಿದ್ವಿ ಏನೂ ಗೊತ್ತಿಲ್ಲ. ಬಟ್ ಅವ್ರಿಗೆ ಒಂದು ಅಭ್ಯಾಸ ಇದೆ, ಆಲ್ಬಮ್ಸು ಅದು ಇದು ಎಲ್ಲ. ಅಂದರೆ ದೀಪಮ್ಮದು ಇವತ್ತುವರೆಗೂ ಬರೆದಿರೋ ಎಲ್ಲ ಆರ್ಟಿಕಲ್ಸು ಅದಷ್ಟನ್ನು ಕಟ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಅದು ಒಂದು ಅಭ್ಯಾಸ ಅವ್ರಿಗೆ. ಕರೆದ್ಬಿಟ್ಟು ಈ ಫೋಟೋ ಕೊಟ್ಟರು ನನಗೆ. Almost 8-9 years old photo it was.
okay.
ಅಮ್ಮಮ್ಮ ನನಗೆ ಕೇಕ್ ತಿನ್ನಿಸ್ತಾ ಇರೋದು.
That was my best gift.
Okay. ಯಾವತ್ತೂ ಕೂಡ ಮೊಮ್ಮಕ್ಕಳು ಅಂದರೆ ಮಕ್ಕಳಿಗಿಂತಲೂ ಅಜ್ಜಿಂದ್ರಿಗೆ ಪ್ರೀತಿ ಇರುತ್ತೆ. ಯಾಕಂದರೆ ಮಕ್ಕಳನ್ನ ಬೇಕಾದ್ರೆ ಬಿಟ್ಬಿಡ್ತಾರೆ, ಮೊಮ್ಮಕ್ಕಳನ್ನ ಬಿಡೋದಿಲ್ಲ ಅಷ್ಟು ಪ್ರೀತಿ ಕೊಡೋದ್ರಲ್ಲಿ. ಸೊ ನಿಮಗೆ ಅಜ್ಜಿ ಜೊತೆ ಕಳೆದಂಥ ಎಲ್ಲವೂ ಕೂಡ ಮೆಮೊರಿಯಲ್ಲಿ ಉಳಿದಂಥ ವಿಚಾರ ಆಗಿರುತ್ತೆ ಸರ್. ಆದರೂ ಕೂಡ ಎಲ್ಲೂ ಹೇಳದಂಥ ಏನಾದರೂ ಒಂದು ವಿಚಾರ ಇದ್ದರೆ ಝೀ ಮೂಲಕ ಶೇರ್ ಮಾಡ್ಬೋದಾ? ನಿಮ್ಗೆ ಅವ್ರು ಸಲಹೆ ಕೊಟ್ಟಿದ್ದಾಗಿರ್ಬೋದು, ಅಥವಾ ನಿಮ್ಮನ್ನ ಮುದ್ದಾಡಿದ್ದಾಗಿರ್ಬೋದು, ನಿಮಗೆ ಸರ್ಪ್ರೈಸ್ ಕೊಟ್ಟಿದ್ದಾಗಿರ್ಬೋದು, ಎಂತಾದರೂ ಇದ್ರೆ ಅದನ್ನು ಹೇಳಬಹುದಾ ಈ ಸಂದರ್ಭದಲ್ಲಿ ಅಂತ ಹೇಳಿ.
ಅಂದರೆ ಅವರು ನನಗೆ ಆನೆಸ್ಟ್ಲಿ ಚಿಕ್ಕ ವಯಸ್ಸಲ್ಲಿ ನನಗೆ ಅಷ್ಟು ದೇವ್ರ ಮೇಲೆ ಅದರದ್ದೆಲ್ಲ ನಂಬಿಕೆ ಇರಲಿಲ್ಲ ನನಗೆ.
ಹ್ಞೂ
ಅದಷ್ಟು ಅವ್ರ ಕಡೆಯಿಂದನೇ ಬಂದಿದ್ದು ಗೊತ್ತಾ. ಅಂದರೆ ಯಾವತ್ತೂ ಫೋರ್ಸ್ ಮಾಡಲಿಲ್ಲ ನಮಗೆ.
ಹ್ಞೂ
ಅದೇನೇ ಇದ್ದರೂ ನನಗೆ ಇನ್ ಕೇಸ್ ಹೋಗ್ಬಿಟ್ಟು ಹೇಳ್ಬೋದಿತ್ತು, ಅಂದರೆ ನೋಡಿ ಅಮ್ಮಮ್ಮ ಈ ಥರದ ಒಂದು ಪಿಕ್ಚರ್ ಆಗಬೇಕಿತ್ತು ಆಗ್ತಾಯಿಲ್ಲ, ಈ ಥರ ಆಗಬೇಕಿತ್ತು ಆಗ್ತಾಯಿಲ್ಲ ಅಂತ ಹೇಳಿದ್ರೆ ಅವ್ರು ಒಂದೇ ಹೇಳೋದು, ಫಸ್ಟು ಯಾವಾಗಲೂ ದೇವ್ರ ಮನೆ ಕಡೆ ತಿರುಗ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ನೀನು ನಿನ್ನ ಕೆಲಸ ಮಾಡು, ದೇವ್ರ ಮೇಲೆ ಭಾರ ಹಾಕು ಅನ್ನೋದು.
ಹ್ಞೂ ಹ್ಞೂ
ಅದು ನನಗೆ ಯಾವತ್ತೂ ಮರೆಯಲ್ಲ ನಾನು.
ಹ್ಞೂ
ನನಗೇನೋ ಅವ್ರು ಹೋಗಾದ್ಮೇಲೆ ನನಗೆ everything about her, she was a very spiritual person.
ಹ್ಞೂ ಹ್ಞೂ ಹೌದು.
ಅಂದರೆ ಬೆಳಗ್ಗೆ 4 ಗಂಟೆ ಎದ್ದು ತುಳಸಿ ಪೂಜೆ ಮಾಡಿಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋರು ಅವರು ಡೈಲಿ ಡೈಲಿ.
ಹ್ಞೂ ಡೈಲಿ. ಹ್ಞೂ
ಸೊ ಅದೇನೋ ಅವೆಲ್ಲ it is ಆ ಸ್ಪಿರಿಚುವಾಲಿಟಿ ಒಂಥರ ಪಾಸ್ ಆನ್ ಆಗಿದೆ ಅಂತ ಅನಿಸ್ತಾ ಇದೆ ಈಗ.
ಹ್ಞೂ ಓಕೆ.
ಬಟ್ ಯಾ, ಅಂದರೆ ಫಾಂಡ್ ಮೆಮರೀಸ್ ಅಂದರೆ ರಾತ್ರಿ ಕೂತ್ಕೊಂಡು ಊಟ ಮಾಡೋದು. ನಾನು ಅಂದರೆ almost every day every night ನಾನು ಅವ್ರ ಜೊತೆನೇ ಇದ್ದಿದ್ದು.
ಹ್ಞೂ
ಊಟ ಮಾಡೋದು, ಸೀರಿಯಲ್ ನೋಡೋದು, ಬಿಗ್ ಬಾಸ್ ನೋಡೋದು ಎಲ್ಲ.
ಹ್ಞೂ
ಅಂದರೆ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡ್ರು ಅದೇ ನನಗೆ ಒಂಥರ it's a moment.
ಹ್ಞೂ Okay. Good morning ಬರ್ತಿತ್ತಾ ಬೆಳಿಗ್ಗೆ ನಿಮಗೂ ಮೆಸೇಜು?
ನನಗೆ ಇಲ್ಲ, ಡೈರೆಕ್ಟ್ ಫೋನೇ, ಡೈರೆಕ್ಟ್ ಫೋನೇ.
ಬೆಳಿಗ್ಗೆನೆ? ಹಾಂ, ಬೆಳಿಗ್ಗೆನೆ.
ಅಂದರೆ ಬರ್ತೀಯಾ ಊಟಕ್ಕೆ ಬರ್ತೀಯಾ ತಿಂಡಿಗೆ ಬರ್ತೀಯಾ, that was always a thing.
ಹ್ಞೂ Okay.
And yeah, ಅಂದರೆ ಲಾಸ್ಟ್ ಮೆಸೇಜ್ ಇದ್ದಿದ್ದು when I was travelling ಹೈದ್ರಾಬಾದಲ್ಲಿದ್ದಾಗ ಶೇರ್ ಮೆಸೇಜ್ ಹಿಂಗೆ ಅಂದರೆ ಓಕೆ ಸೇಫ್ ಜರ್ನಿ ಕಂದ, that was the last message.
ಹ್ಞೂ Sir, ಅದೇನೋ ಗೊತ್ತಿಲ್ಲ, ನಮಗೊಂದು ಅವಕಾಶ ಸಿಗ್ತಾ ಹೋಯ್ತು. ನಾವು ಒಳಗೆ ಅಂದರೆ ಅಮ್ಮ ಅಜ್ಜಿ ಕಳಿಸ್ಕೊಡುವಂಥ ಸಂದರ್ಭದಲ್ಲಿ ನಾವು ಒಳಗೆ ಹೋಗ್ತೀವಿ, ಒಂದಿಬ್ಬರು ರಿಪೋರ್ಟ್ರಿ ಎಲ್ಲ ಕ್ಯಾಮ್ರಾಗೆ ಮೈಕ್ ಏನು ಬೇಡ, ನಾವು ನೋಡಬೇಕಿರಬೇಕು, ಅವ್ರನ್ನ ಕಳಿಸೋ ಸಂದರ್ಭ ನಾವು ಸಾಕ್ಷಿ ಆಗಬೇಕು ಅಂತ ಸೈಡಿಗಿದ್ವಿ. ಆ ಸರ್ ಲಾಸ್ಟಿಗೆ ಅದು ಒಳಗೆ ಹೋಗುವಂಥ ಟೈಮಲ್ಲಿ ಅಮ್ಮ ಅಂತ ಕಿರ್ಚಿದ್ದು ಇನ್ನು ನನ್ನ ಕಿವಿಲಿ ಹಾಗೇ ಇದೆ. ಆ ಸಂದರ್ಭದಲ್ಲಿ ಹೇಗಿತ್ತು ಸರ್ ಫೀಲ್? ಅಂದರೆ ನಮ್ಗೆ ಅವತ್ತು ಸರು ಮಗು ಥರ ಕಂಡ್ರು ನಮಗೆ, ಸಣ್ಣ ಮಗು. ಅಂದರೆ ಅವ್ರು ಆ ರೀತಿ ನಾವು ನೋಡಿದ್ದೇ ಇಲ್ಲ. ಅವ್ರನ್ನೆಲ್ಲ ಹೇಗೆ ಮುಂದೆ ಆ ಟೈಮ್ನ ಹೇಗೆ ಪಾಸ್ ಮಾಡಿಸಿದ್ರಿ ಸರ್ ಜೊತೆ ಹೇಗೆ ನಿಂತ್ರಿ ನೀವು ಆ ಸಂದರ್ಭದಲ್ಲೆಲ್ಲ ಅಂತ ಹೇಳಿ.
I think ನಮಗೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಇರೋದೇ ನಮ್ಮ family ma'am.
ಹ್ಞೂ
We're a very tightly knit family.
ಹ್ಞೂ
ನಾನು ಇದುವರೆಗೂ ನಾನು ಹೇಳ್ತೀನಿ, ನಮ್ಮ JP Nagar ಮನೆ ಬಂದ್ಬಿಟ್ಟು ಹೆಡ್ ಕ್ವಾರ್ಟರ್ಸ್. ನಾವು ಬೇರೆ ಬೇರೆ ಮನೇಲಿರ್ಬೋದು, ಬಟ್ ನಾವೆಲ್ಲ ಇಲ್ಲೇ ಬೆಳೆದಿರೋದು ನಾವೆಲ್ಲರೂ.
ಹ್ಞೂ ಹ್ಞೂ
ಬಟ್ ಆ ಒಂದು ಫ್ಯಾಮಿಲಿ ಅನ್ನೋ ಒಂದು ಇಂಪಾರ್ಟೆನ್ಸ್ ನಮಗೆ ಎಷ್ಟು ಮುಖ್ಯ ಆಯ್ತಂದ್ರೆ ಆ ಟೈಮಲ್ಲಿ it really showed how to stand together and to get past this entire time.
ಹ್ಞೂ
ಖಂಡಿತವಾಗ್ಲೂ ಅಂದರೆ it was ನಮ್ಗೆ ಯಾರಿಗೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಹ್ಞೂ
ಅಂದರೆ ಇಷ್ಟು ಹತ್ತಿರಕ್ಕಿರೋರು ಆ ಲಾಸ್ ನಮಗೆ ಯಾವತ್ತೂ ನಮಗೆ ಅನಿಸ್ಲೇ ಇಲ್ಲ.
ಹ್ಞೂ
That was the first moment for us.
ಬಟ್ ಯಾ, ಅಂದರೆ ಒಂದು like how much of a family can be a strength ಅನ್ನೋದು ಅವತ್ತು ನಮಗೆ ಇನ್ನೂ ಗೊತ್ತಾಗ್ತಾಯಿದೆ. ಆ್ಯಂಡ್ ಅಂದರೆ ನೋಬಡಿ, ನಾವು ಅಂದರೆ ಅವ್ರನ್ನ ಅದನ್ನ ಸರ್ಪಾಸ್ ಮಾಡೋಕ್ಕಂತೂ ಆಗಲ್ಲ, ಮರೆಯೋಕ್ಕಂತೂ ಆಗಲ್ಲ. ಒಟ್ಟಿಗಿದ್ದಾಗ we just laugh and ಒಳ್ಳೆ ಮೆಮರೀಸ್ ಇರುತ್ತೆ ನಮ್ಮ ಅಮ್ಮಮ್ಮಂದು. So we talk about those things and nothing else.
Super sir. February 10ರಿಂದ shooting ಶುರು ಆಗ್ತಾ ಇದೆ ಸರ್. ಎಷ್ಟು ತಯಾರಿ ಇದೆ, ಹೇಗೆ ತಯಾರಿ ಮಾಡ್ಕೊಂಡಿದ್ರೆ? ಯಾಕಂದರೆ ದೊಡ್ಡ ಜವಾಬ್ದಾರಿ. ಕಿಚ್ಚ ಸರ್, ಸುದೀಪ್ ಸರ್ ಅವರ ಅಳಿಯ ಅಂತ ಬಂದಾಗ ಎಕ್ಸ್ಪೆಕ್ಟೇಷನ್ ಹೈ ಲೆವೆಲಲ್ಲಿರುತ್ತೆ. ಪ್ರತಿಯೊಬ್ಬರು ಕೂಡ ಸಮಥಿಂಗ್ ಏನೋ ಸ್ಪೆಷಲ್ ಕೊಡ್ತಾರೆ, ಇಂಡಸ್ಟ್ರಿಯಲ್ಲಿ ಎದ್ದು ನಿಲ್ತಾರೆ ಅನ್ನೋ ಹೋಪು ನಮ್ಮಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಜವಾಬ್ದಾರಿ ದೊಡ್ಡದಿದೆ ನಿಮ್ಮದು, ತಯಾರಿ ಹೇಗಿದೆ ಅಂತ ಹೇಳಿ. ಯಾಕಂದರೆ ನಮಗೆಲ್ಲೂ ಕೂಡ ಸ್ವಲ್ಪವೂ ಏನು ಅನಿಸ್ಬಾರ್ದು, ಏ ಸೂಪರ್ ಅನ್ನೋ ರೇಂಜ್ಗೆ ನೀವು ಮಾಡಬೇಕು. ಅದಕ್ಕೋಸ್ಕರ ನಿಮ್ಮ ತಯಾರಿ ಹೇಗಿದೆ ಅಂತ ಹೇಳಿ.
ನಮ್ಮ ತಯಾರಿ ಬಂದ್ಬಿಟ್ಟು like we are completely into the script ಅಷ್ಟೇ ಮ್ಯಾಮ್. ಸ್ಕ್ರಿಪ್ಟಿಗೆ ಏನು ಬೇಕು ಒಂದು ಪಾಯಿಂಟು ನಾವು ಎಲ್ಲೂ ಸ್ಯಾಕ್ರಿಫೈಸ್ ಮಾಡ್ತಾಯಿಲ್ಲ, ಕಾಂಪ್ರಮೈಸು ಮಾಡ್ತಾಯಿಲ್ಲ ನಾವು. ನಾನು ಹೇಳ್ದಂಗೆ it is a very different cinema ma'am. ಅಂದರೆ ನಾನು ಚೂಸ್ ಮಾಡಿರೋದು ಅಂದರೆ ಒಬ್ಬ ಈ ಥರ ಬ್ಯಾಕ್ಗ್ರೌಂಡಿಂದ ಬಂದಾಗ, ಸಿನಿಮಾ ಮಾಡಬೇಕಂತ ಬಂದಾಗ ಒಂದು ಬ್ಲೂ ಪ್ರಿಂಟ್ ಅಂತ ಒಂದು ಯಾವಾಗಲೂ ರೆಡಿ ಇರುತ್ತೆ. ಈ ಥರ ಮಾಸ್ ಸಿನಿಮಾ, ಈ ಥರ ಕಮರ್ಷಿಯಲ್ ಸಿನಿಮಾ, ಇಷ್ಟು ಫೈಟು, ಇಷ್ಟು ಸಾಂಗ್ಸು, ಅಂದರೆ ಒಂದು blueprint is ready ma'am. We are very like consciously ಅದರಿಂದ ಒಂದು ಸ್ಟೆಪ್ ದೂರ ಬಂದಿದ್ದೀವಿ ನಾವು. ಬೇಡ, ಅದೇ ಪ್ಯಾಟರ್ನಿಗೆ ಹೋಗೋದು ಬೇಡ, ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅನ್ನೋದು that is there. So every day ನಮ್ಮದು ಏನು ಪ್ರಯತ್ನ ಇರೋದಂದರೆ to make this movie as different as possible, as new as possible.
ತಾರಾ ಬಳಗದ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್, ಎಲ್ಲೆಲ್ಲಿ ಶೂಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಗೊತ್ತಿದೆಯಾ ಏನಾದರೂ?
ನಮ್ಮದು ಕಂಪ್ಲೀಟ್ಲಿ ಮೈಸೂರು ಮ್ಯಾಮ್. ಅಂದರೆ ನಮ್ಮದು ಆಲ್ಮೋಸ್ಟ್ ಒಂದು 50 ದಿನ ಸ್ಕೆಡ್ಯೂಲ್ ಇರೋದು, ಕಂಪ್ಲೀಟ್ಲಿ ಮೈಸೂರಲ್ಲಿ ಶೂಟ್ ಮಾಡ್ತಾ ಇರೋದು. ಇನ್ನೊಂದು ಏನಂದರೆ ಕಾರ್ತಿಕ್ ಸರು ನಮ್ಮ ಡೈರೆಕ್ಟರು ಬಂದ್ಬಿಟ್ಟು ಎಲ್ಲ ಮೈಸೂರವರೇ. ಸೊ ಹುಟ್ಟು ಬೆಳೆದಿದ್ದೆಲ್ಲ ಮೈಸೂರೇ. ಸೊ ನಮಗೇನಂದರೆ ಟಿಪಿಕಲ್ ಅಲ್ಲಿ ಶೂಟ್ ಮಾಡಿರೋ, ಅಂದರೆ ಪ್ಯಾಲೇಸ್ ಮುಂದೆ ಶಾಟ್ ಆಗಿರ್ಬೋದು ಅಥವಾ ಬೇರೆ ಕಡೆ ಅದೆಲ್ಲ ಇಲ್ಲ, ಏನಿಲ್ಲ. ಅಂದರೆ we are going to some very very unique places in Mysore, we are exploring the city through this film. So yeah, ಅದೆಲ್ಲ ಮೈಸೂರವರೇ ಎಲ್ಲರೂ. So looking forward to that.
Okay, ಅಮ್ಮ ಏನೇನು ಸಲಹೆ ಕೊಟ್ಟಿದ್ದಾರೆ ಸರ್? ಅಮ್ಮನಿಗೆ ಗೊತ್ತಿರುತ್ತೆ ಎಲ್ಲವೂ ಕೂಡ, ಯಾಕಂದರೆ ತಮ್ಮನನ್ನು ನೋಡ್ಕೊಂಡು ಬಂದಿರ್ತಾರೆ. ನಿಮಗೆ ಏನೆಲ್ಲ ಸಲಹೆ ಕೊಟ್ಟಿದ್ದಾರೆ? ಹಿಂಗೆ ಮಾಡು ಮಗ, ಹಿಂಗೆ ಮಾಡು ಅಂತಂದರೆ ಏನೇನು ಹೇಳಿದ್ದಾರೆ? ಅವ್ರ ಕಡೆ ಏನಾದ್ರು ಗಿಫ್ಟ್ ಸಿಗ್ತಾ ಈ ವರ್ಷ ಅಂತ ಹೇಳಿ? ಯಾಕಂದರೆ ಈ ವರ್ಷ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಿಮ್ಮ ಬರ್ತ್ಡೇ ಟೈಮು, ನಿಮ್ಮ ಸಿನಿಮಾ ಶೂಟಿಂಗ್ ಶುರು ಆಗೋದಾಗಿರ್ಬೋದು, ಎಲ್ಲವೂ. ಇದ್ರ ಬಗ್ಗೆ ಹೇಳೋದಾದ್ರೆ.
ನನಗೆ ಆ್ಯಕ್ಚುಲಿ ಯಾವ ಗಿಫ್ಟು ಬಂದಿಲ್ಲ ಮ್ಯಾಮ್ ಇನ್ನೂ, <laughs> ಯಾರೂ ಗಿಫ್ಟ್ ಕೊಟ್ಟಿಲ್ಲ ನನಗೆ.
ಯಾರು?
ಅವ್ರದ್ದು ಅಂದರೆ ಏನು ಸಜೆಷನ್ಸ್ ಅಂತ ಆ ಥರದ್ದೇನಿಲ್ಲ, ಅವ್ರದ್ದು ಒಂದೇ ಹೇಳೋದು, ಫೋನ್ ಮಾಡಿದಾಗ ಫೋನ್ ಎತ್ತು ಅಷ್ಟೇ, ಬಿಟ್ಟರೆ ಬೇರೆ ಏನು ಹೇಳಲ್ಲ ಅವರು.
Okay.
And the main thing is that she is always reminding me, ಅಂದರೆ ಅಮ್ಮಮ್ಮನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಆಲ್ವೇಸ್ ಮೇಕ್ ಹರ್ ಪ್ರೌಡ್ ಅನ್ನೋದು.
ಓಕೆ.
ಸೊ ನಾವು ಏನೇ ಡಿಸಿಷನ್ಸ್ ತೊಗೊಂಡ್ರು, ನಾವು ಮುಂದೆ ಏನೇ ಹೆಜ್ಜೆ ಇಟ್ಟರು, ಫಸ್ಟು ಅವ್ರನ್ನ ತಲೆಗೆ ಇಟ್ಕೊಂಡು then we take a decision.
Sir, ಇನ್ನೊಂದು ಬೇಜಾರು ಏನಪ್ಪ ಅಂತಂದರೆ, ಇಡೀ ಕರ್ನಾಟಕ ಜನತೆ ಬಿಗ್ ಬಾಸ್ ಅಂದಾಗ ಸುದೀಪ್ ಸರೇ ಬಿಗ್ ಬಾಸು ಆಯ್ತು, ಅವ್ರು ಬರ್ತಿಲ್ಲ ಅನ್ನೋದು ಇನ್ನು ಅದೇ ಫೀಲಲ್ಲಿ ಇದ್ದಾರೆ. ನೆಕ್ಸ್ಟ್ ನಾವು ನೋಡಿದ್ರೆ ಅವರನ್ನು ನೋಡಬೇಕು ಅಂತ. ಏನಾದ್ರು ಮನಸ್ಸು ಚೇಂಜ್ ಮಾಡಬಹುದಾ ಸರ್ ಮುಂದೆ ನಿಮ್ಮ ಕಂಡಂತೆ ಅಂತ?
ಬೇಡ ಮ್ಯಾಮ್, ನಮಗೆ ಸಿಗೋದು ಒಂಚೂರು ಟೈಮ್, ಅಟ್ಲೀಸ್ಟ್ ಆ ವೀಕೆಂಡ್ ನಮ್ಮ ಜೊತೆ ಇರ್ತಾರೆ ಅವರು. <laughs> ಬಟ್ ಇಲ್ಲ, ಖಂಡಿತವಾಗ್ಲೂ ನನಗೂ ಅಂದರೆ ಆ ಬಿಗ್ ಬಾಸ್ ಆ ವೇದಿಕೆ ಮೇಲೆ ಬೇರೆ ಯಾರು ನಿಂತ್ಕೊಂಡ್ರು ಆ ತೂಕ ಇಲ್ಲ ಅನ್ಸುತ್ತೆ ಅಂತ ನನ್ನ, it's my perspective.
ನೋಡೋಕ್ಕಾಗಲ್ಲ. ಹಾಂ, ಖಂಡಿತ ನಾವು ಅದು open ಆಗಿ ಹೇಳ್ಬೋದು sir.
Whatever, ಅಂದರೆ ಅವ್ರು ಏನು ಡಿಸಿಷನ್ ತೊಗೊತಾರೋ ವೀಲ್ ರೆಸ್ಪೆಕ್ಟ್ that ಅಷ್ಟೇ.
ಓಕೆ, ಫೈನಲಿ ಅಮ್ಮ ಅಜ್ಜಿ ಕುಳಿತಿದ್ದ ದೇವಸ್ಥಾನ ಆಗಿದೆ ಆ ಕುರ್ಚಿ. ಅದನ್ನು ನೋಡೋದು, ಅದನ್ನು ನೋಡಿದಾಗ ಏನು ಅನ್ಸುತ್ತೆ sir?
We have kept it for her. ಅಂದರೆ ನಮಗಿನ್ನೂ ಆ ಒಂದು ಆ ಇದರಲ್ಲಿಲ್ಲ, ಅಂದರೆ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವ್ರ ರೂಮ್ ಹೆಂಗಿತ್ತೋ ನಾವು ಹಂಗೆ ಇಟ್ಟಿದ್ದೀವಿ, ಆ ಕುರ್ಚಿ ಹೆಂಗಿದೋ ಹಾಗೆ ಇಟ್ಟಿದ್ದೀವಿ.
ಓಕೆ, ಹಾಂ ಹಾಂ
So she's here only ಇಲ್ಲ.
Super sir. Yes sir, thank you so much. ಜನರು ನಿಮ್ಮ ಕಡೆಯಿಂದ ನೀನು ಹೇಳೋದಿದೆ, ನಾವಂತೂ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ, ನಮ್ಗೆ ಅಷ್ಟೇ ಖುಷಿ ಕೊಡ್ತೀರಾ ಅನ್ನೋ ಒಂದು ಕಾನ್ಫಿಡೆಂಟ್ ನಮಗೂ ಕೂಡ ಇದೆ. ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಆ್ಯಂಡ್ ಸರ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ, ನಿಮ್ಮ ಇಡೀ ಕುಟುಂಬನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಪ್ರೀತಿಯಿಂದ ಬರ್ತಾ ಇದ್ದೀನಿ ನೋಡಿ, ಮುಂದೆ ಕೊಡ್ತೀನಿ ಸಿಹಿ ಸುದ್ದಿ ದೊಡ್ಡ ಮಟ್ಟದಲ್ಲಿ ಅಂತ ಹೇಳೋದಾದರೆ.
ಖಂಡಿತವಾಗ್ಲೂ ಅಂದರೆ ಈ ನಮ್ಮ ಟೀಸರ್, ಇವತ್ತು ರಿಲೀಸ್ ಆಗಿರೋ ಟೀಸರಿಗೆ ನೀವು ಕೊಟ್ಟಿರೋ ಒಂದು ಅಭಿಪ್ರಾಯ ಆಗಿರ್ಬೋದು ಅಥವಾ ಒಂದು the love that you have shown is immense. So ಹೀಗೆ ಸಪೋರ್ಟ್ ಮಾಡ್ತಾರೆ. ಅಂದರೆ ಖಂಡಿತವಾಗ್ಲೂ ನಾನು ಬಂದ್ಬಿಟ್ಟು ಇಲ್ಲ, ನಾನು ನಮ್ಮ ಮಾವನ್ ಕೊಟ್ಟಿರೋ ಪ್ರೀತಿ ನನಗೂ ತೋರಿಸ್ಬೇಕಂದು ಅಂತ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಕಷ್ಟಪಟ್ಟು ನಿಮ್ಮನ್ನ I'll entertain you all, that's it.
Yes sir, once again happy birthday and all the best. ಒಳ್ಳೆಯದಾಗಲಿ, ಎಲ್ಲವೂ ಕೂಡ ಶುಭವಾಗಿರಲಿ sir.
Thank you so much, thank you.
Yes ವೀಕ್ಷಕರೇ, ಇದು ಸಂಚಿತ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗುಡಿಗಿರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.